ಜಸ್ಟ್ ಒಮ್ಮೆ ಆಲೋಚಿಸಿ, ಈ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತಾ ಇದ್ರೆ ಅಮಿತ್ ಶಾ ಅವರ ಹೇಳಿಕೆ ಏನಿರ್ತಾ ಇತ್ತು, ಸ್ಮೃತಿ ಇರಾನಿ ಅವರ ಸ್ಟೇಟ್ಮೆಂಟ್ ಏನಿರ್ತಿತ್ತು, B J P I T ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವೀಯ ಏನು ಟ್ವೀಟ್ ಮಾಡ್ತಾ ಇದ್ರು, ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಏನು ಹೇಳ್ತಾ ಇದ್ರು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಹೇಳಿಕೆ ಏನಿರ್ತಾ ಇತ್ತು, ಭಾರತೀಯ ವಿಮಾನವನ್ನು ಕಂದಹಾರ್ನಲ್ಲಿ ಬಂಧಿಸಿ ಇಟ್ಟು ಪಾಕಿಸ್ತಾನದ ಟೆರರಿಸ್ಟ್ಗಳಿಗೆ ತಪ್ಪಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟ ತಾಲಿಬಾನ್ಗೆ ಭಾರತ ನೆಲವನ್ನು ಪ್ರವೇಶಿಸುವುದಕ್ಕೆ ಹೇಗೆ ಅನುಮತಿ ಕೊಟ್ಟಿರಿ ಎಂದು ಅಮಿತ್ ಶಾ ಪ್ರಶ್ನಿಸ್ತಾ ಇರಲಿಲ್ವಾ? ಮಹಿಳಾ ಪತ್ರಕರ್ತರನ್ನು ಹೊರಗಿಟ್ಟು ಸುದ್ದಿಗೋಷ್ಠಿ ನಡೆಸಲು ನಾಚಿಕೆ ಆಗ್ತಾ ಇಲ್ವಾ ಎಂದು ಸ್ಮೃತಿ ಇರಾನಿ ಆಕ್ರೋಶ ವ್ಯಕ್ತಪಡಿಸ್ತಾ ಇರಲಿಲ್ವಾ? ಟೆರರಿಸ್ಟ್ ತಾಲಿಬಾನ್ ವಿದೇಶಾಂಗ ಸಚಿವ ಮುತ್ತಾಕಿಯನ್ನ ಬರಮಾಡಿಕೊಂಡ ಕಾಂಗ್ರೆಸ್ ಸರ್ಕಾರ ಟೆರರಿಸ್ಟ್ ಸರ್ಕಾರ ಎಂದು ಯೋಗಿ ಹೇಳ್ತಾ ಇರಲಿಲ್ವಾ? ಅಮೆರಿಕದ ಟ್ವಿನ್ ಟವರ್ ಅನ್ನು ಧ್ವಂಸಗೊಳಿಸಿದ ಪಾತಕಿಗಳೊಂದಿಗೆ ನಾವು ಸಂಬಂಧ ಇಟ್ಕೊಳ್ಬೇಕಾ ಎಂದು ಹಿಮಂತ್ ಬಿಸ್ವ ಶರ್ಮಾ ಪ್ರಶ್ನಿಸ್ತಾ ಇರಲಿಲ್ವಾ? ಅಮಿತ್ ಮಾಳವೀಯ ಹತ್ತು ಹಲವು ಪೋಸ್ಟ್ಗಳೊಂದಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಟೀಕಿಸ್ತಾ ಇರಲಿಲ್ವಾ? ಆದರೆ ಈಗ ಇವರೆಲ್ಲ ತಾಲಿಬಾನ್ ಸರ್ಕಾರದ ಪ್ರಶಂಸೆಯಲ್ಲಿ ತೊಡಗಿದ್ದಾರೆ. ಯಾಕೆಂದ್ರೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಮುತ್ತಾಕಿಯನ್ನು ಆಹ್ವಾನಿಸಿದ್ದು ಇವರದೇ ಸರ್ಕಾರ. ನಾಲ್ಕು ವರ್ಷಗಳ ಹಿಂದೆ ತಾಲಿಬಾನ್ ಮರಳಿ ಅಫ್ಘಾನಿಸ್ತಾನವನ್ನು ವಶಪಡಿಸಿಕೊಂಡಾಗ ಸಮಾಜವಾದಿ ಪಕ್ಷದ ಸಂಸದ ಶಫೀಕುರ್ ರೆಹಮಾನ್ ಅದನ್ನು ಬೆಂಬಲಿಸಿದರು. ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರ ಹೋರಾಟವನ್ನು ಹೋಲಿಕೆ ಮಾಡಿದರು. ಯೋಗಿ ಸರ್ಕಾರ ಅವರ ವಿರುದ್ಧ ಕೇಸು ದಾಖಲಿಸಿತು. ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಏನು ಹೇಳಿದ್ರು ಗೊತ್ತೇ? ತೋರಿಸ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
लेके आएंगे। आप तो तालिबान का भी समर्थन कर रहे हैं। अध्यक्ष जी, तालिबान का समर्थन कर रहे हैं कुछ लोग। महिलाओं के साथ क्या क्रूरता बरती जा रही है वहां पर, बच्चों के साथ क्या क्रूरता बरती जा रही है अफगानिस्तान में। लेकिन कुछ लोग बेशर्मी के साथ तालिबान का समर्थन किए जा रहे हैं, तालिबानीकरण करना चाहते हैं। ये सभी के चेहरे एक्सपोज किए जाने चाहिए समाज के सामने।
ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರನ್ನು ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅಧಿಕೃತವಾಗಿ ಸ್ವಾಗತಿಸಿದ್ದಾರೆ. ಒಂದು ವಾರದ ಭೇಟಿಗಾಗಿ ಬಂದಿರುವ ಅವರ ಪತ್ರಿಕಾಗೋಷ್ಠಿಗೆ ಮಹಿಳಾ ಪತ್ರಕರ್ತರಿಗೆ ಅವಕಾಶವೇ ಇರಲಿಲ್ಲ. ಇದಕ್ಕೂ ಕೇಂದ್ರ ಸರ್ಕಾರ ವಿರೋಧ ವ್ಯಕ್ತಪಡಿಸಿಲ್ಲ. ಕೇಂದ್ರ ಸರ್ಕಾರ ಬಿಡಿ, ಪುರುಷ ಪತ್ರಕರ್ತರು ಕೂಡ ವಿರೋಧ ವ್ಯಕ್ತಪಡಿಸಿಲ್ಲ. ಕನಿಷ್ಠ ಸ್ಮೃತಿ ಇರಾನಿಯಾದರೂ ಇದನ್ನು ಪ್ರಶ್ನೆ ಮಾಡ್ತಾರಾ ಅಂತ ನೋಡಿದ್ರೆ ಅವರಿಗೂ ಸಮಸ್ಯೆನೇ ಇಲ್ಲ. ಅವರ ಪಕ್ಷದ ಬೆಂಬಲಿಗರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ವಿರೋಧಿಸ್ತಾರಾ ಅಂತ ನೋಡಿದ್ರೆ ಅವರಿಗೆ ಈ ವಿಷಯ ಗೊತ್ತೇ ಇಲ್ಲ.
ಇದೇ ಮಂದಿ ಅಬುಧಾಬಿಯ ಗ್ರ್ಯಾಂಡ್ ಮಸೀದಿಯಲ್ಲಿ ದೀಪಿಕಾ ಪಡುಕೋಣೆ ಅಭಯ ಧರಿಸಿ ತಲೆಗೆ ಶಾಲು ಹಾಕಿದ್ದನ್ನು ರಾತ್ರಿ ಹಗಲೆನ್ನದೇ ಟ್ರೋಲ್ ಮಾಡಿದ್ದಾರೆ. ಅಬುಧಾಬಿಯ ಗ್ರ್ಯಾಂಡ್ ಮಸೀದಿ ಪ್ರವೇಶಿಸಬೇಕಾದ್ರೆ ತಲೆಮರೆಸುವುದು ಕಡ್ಡಾಯ. ಇದು ಕೇವಲ ಗ್ರ್ಯಾಂಡ್ ಮಸೀದಿಯಲ್ಲಿ ಮಾತ್ರ ನಿಯಮ ಅಲ್ಲ. ಗುರುದ್ವಾರಗಳಿಗೆ ಪ್ರವೇಶಿಸಬೇಕಾದ್ರೆ ಮಹಿಳೆಯರು ತಲೆ ಮರೆಸಬೇಕು. ಭಾರತದ ಅನೇಕ ಮಂದಿರಗಳಲ್ಲಿ ಮಹಿಳೆಯರಿಗೆ ಡ್ರೆಸ್ ಕೋಡ್ ಇದೆ. ಶಬರಿಮಲೆಗೆ ಮಹಿಳೆಯರು ಹೋಗಬೇಕಾದ್ರೆ ವಯಸ್ಸಿನ ಮಿತಿ ಈಗಲೂ ಇದೆ. ಆದರೆ ಈ ಎಲ್ಲವನ್ನ ಬಚ್ಚಿಟ್ಟು ದೀಪಿಕಾರನ್ನು ಟ್ರೋಲ್ ಮಾಡಿದ ಇದೇ ಮಂದಿ ತಾಲಿಬಾನ್ ಸಚಿವನ ಪತ್ರಿಕಾಗೋಷ್ಠಿಗೆ ಮಹಿಳೆಯರಿಗೆ ನಿರ್ಬಂಧ ಹೇರಿದ್ದನ್ನು ಪ್ರಶ್ನಿಸ್ತಾನೇ ಇಲ್ಲ. ಭಾರತದ ಸಮಸ್ಯೆ ಏನಂದ್ರೆ ತನ್ನ ಅಕ್ಕಪಕ್ಕದ ಯಾವ ರಾಷ್ಟ್ರಗಳೊಂದಿಗೂ ಸಂಬಂಧ ಸರಿಯೇ ಇಲ್ಲ. ಶ್ರೀಲಂಕಾ, ಮ್ಯಾನ್ಮಾರ್, ಭೂತಾನ್, ಬಾಂಗ್ಲಾದೇಶ, ನೇಪಾಳ, ಮಾಲ್ದೀವ್ಸ್, ಪಾಕಿಸ್ತಾನ ಸಹಿತ ಎಲ್ಲ ರಾಷ್ಟ್ರಗಳು ಭಾರತದ ವಿರುದ್ಧ ಇವೆ. ಈಗ ಭಾರತದ ಜೊತೆಗಿರುವುದು ತಾಲಿಬಾನ್ ಮಾತ್ರ. ತಾಲಿಬಾನ್ ಜೊತೆ ಸಂಬಂಧ ಬೆಳೆಸಿಕೊಳ್ಳೋದಕ್ಕೆ ನನ್ನ ತಕರಾರಿಲ್ಲ, ಹಿಪಾಕ್ರಸಿಗಷ್ಟೇ ತಕರಾರು. ತಾಲಿಬಾನ್ ಅಧಿಕಾರಕ್ಕೆ ಬಂದಾಗ ಇದೇ ಪಕ್ಷದ ನಾಯಕರು ಮತ್ತು ಅವರ ಬೆಂಬಲಿಗರ ಪ್ರತಿಕ್ರಿಯೆ ಅತ್ಯಂತ ಕೆಟ್ಟದಾಗಿತ್ತು. ಅವರು ಟೆರರಿಸ್ಟ್ಗಳಾಗಿದ್ದರು, ಮಹಿಳಾ ಪೀಡಕರಾಗಿದ್ದರು, ಶರಿಯಾ ಪಾಲಕರಾಗಿದ್ದರು. ಅಲ್ಲಿನ ಮಹಿಳೆಯರು ಧರಿಸುವ ಬುರ್ಕಾವನ್ನು ಎತ್ತಿಕೊಂಡು ಇದೇ ಪಕ್ಷದ ಬೆಂಬಲಿಗರು ಟ್ರೋಲ್ ಮಾಡಿರುವುದಕ್ಕೆ ಲೆಕ್ಕಮಿತಿ ಇಲ್ಲ. ಈ ದೇಶದ ಮುಸ್ಲಿಮರನ್ನು ಅಣಕಿಸುವುದಕ್ಕಾಗಿ, ನಿಂದಿಸುವುದಕ್ಕಾಗಿ ಮತ್ತು ಅವಮಾನಿಸುವುದಕ್ಕಾಗಿ ಪೇಟ, ಉದ್ದಗಡ್ಡ, ಜುಬ್ಬ ಇರುವ ತಾಲಿಬಾನುಗಳನ್ನು ಮತ್ತು ಅಲ್ಲಿಯ ಮಹಿಳೆಯರನ್ನು ಅವಮಾನಕರವಾಗಿ ಬಿಂಬಿಸಿರುವುದಕ್ಕೂ ಲೆಕ್ಕಮಿತಿ ಇಲ್ಲ. ಆದರೆ ಇದೀಗ ಭಾರತ ಸರ್ಕಾರ ಅಲ್ಲಿನ ವಿದೇಶಾಂಗ ಸಚಿವನನ್ನು ಸ್ವಾಗತಿಸಿದ್ದೇ ತಡ ಅವರು ಪರಮ ಪವಿತ್ರರಾಗಿದ್ದಾರೆ. ಸರ್ಕಾರ ಮಾಡಿದ್ದು ಸಂಪೂರ್ಣ ಸರಿ ಅಂತ ಇದ್ದಾರೆ. ಅವರ ಸುದ್ದಿಗೋಷ್ಠಿಯಿಂದ ಮಹಿಳೆಯರನ್ನು ಹೊರಹಾಕಿದ್ರೂ ತಕರಾರೇ ಇಲ್ಲ ಎಂಬಂತೆ ನಡ್ಕೊಳ್ತಾ ಇದ್ದಾರೆ. ಪ್ರಶ್ನಿಸಬೇಕಾದದ್ದು ಈ ಹಿಪಾಕ್ರಸಿಯನ್ನು ಅಷ್ಟೇ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.